ಉತ್ತರಕ್ಕಿಂತ ದಕ್ಷಿಣಕ್ಕೆ ಜಾಗ ಕಡಿಮೆ ಇರಬೇಕು, ಅದೇ ರೀತಿ ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ಕಡಿಮೆ ಇರಬೇಕು. ಕೆಲವರು ಕೇಳ್ತಾರೆ ಎಷ್ಟು ಅಡಿ ಇರ್ಬೇಕು ಸರ್ ಅಂತ. ಮ್ಯಾಕ್ಸಿಮಮ್ 5 ಅಡಿ, 5 ಅಡಿ ಮೇಲೆ ಬಿಡಕ್ಕೆ ಹೋಗ್ಬೇಡಿ. ಇದು ಒಂದು. ಎರಡನೇದೇನಪ್ಪ ಅಂದ್ರೆ ಯಾವುದೇ ರೋಡ್ ಫೇಸಿಂಗ್ ಇರಲಿ, ದಕ್ಷಿಣದಿಂದ ಪಶ್ಚಿಮದಿಂದ ಗಾಳಿ ಬೆಳಕು ಕಾಂಪೌಂಡ್ ಒಳಗಡೆಯಿಂದ ಒಳಗಡೆ ಬರಬಾರ್ದು. ಕೆಲವರು ಈ ನೈಋತ್ಯದಲ್ಲಿ ಡಿಸೈನ್ ಮಾಡೋಕೆ ಪರ್ಗೋಲ ಜಾಸ್ತಿ ಕೊಡ್ತಾರೆ, ಇಲ್ಲಿ ಕೊಡಬಾರ್ದು. ಇದು ಎಲ್ಲದಕ್ಕಿಂತ ಕೆಟ್ಟ ಜಾಗ ಅಂದ್ರೆ ನೈಋತ್ಯನೇ. ಹಾಗಾಗಿ ನೈಋತ್ಯದಲ್ಲಾಗ್ಲಿ ಪಶ್ಚಿಮ ದಕ್ಷಿಣ ಕಾಂಪೌಂಡ್ ಇಂದ ಒಳಗಡೆಗೆ ಗಾಳಿ ಬೆಳಕು ಬರಬಾರ್ದು. ಹಾಗಾಗಿ ಕಾಲಂ ಬಾಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಯೋಚನೆ ಮಾಡಿ. ಈ ಕಾರ್ನರಲ್ಲಿ ಕಾಲಂ ಬಾಕ್ಸ್ ಬೇಡ ನಮಗೆ. ಇಲ್ಲೂ ಅಷ್ಟೇ ಕಾರ್ನರ್ ಅಗ್ನಿಮೂಲೆ ದೋಷ ಆಯಿತು, ನೈಋತ್ಯ ದೋಷ ಆಯಿತು, ವಾಯುವ್ಯ ದೋಷ ಆಯಿತು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಏನು ಥಿಕ್ನೆಸ್ಸನ್ನು ಮಾಡಿ ಕಾಂಪೌಂಡು ಒಂದೇ ಈಕ್ವಲ್ ಇರಬೇಕು. ಕಾರ್ನರ್ಗಳಲ್ಲಿ ದಪ್ಪ ಮಾಡಬೇಡಿ. ಕಾರ್ನರ್ಗಳಲ್ಲಿ ದಪ್ಪ ಮಾಡ್ತಾ ಇದ್ರೆ ಅವಾಗ ಏನಾಗುತ್ತೆ ನಮಗೆ, ಈಶಾನ್ಯ ಕಟ್ಟಾಯಿತು, ಆಗ್ನೇಯ ಕಟ್ಟಾಯಿತು, ವಾಯುವ್ಯ ಕಟ್ಟಾಯಿತು, ನೈಋತ್ಯ ಕಟ್ಟಾಯಿತು. ಯಾರೂ ಚೆನ್ನಾಗಿರಲ್ಲ ಅಂದಮೇಲೆ ಇನ್ನು ಈ ಕಾಂಪೌಂಡ್ ತೊಗೊಂಡು ಏನು ಮಾಡ್ಬೇಕು ನಾನು? ನೆಮ್ಮದಿ ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ಮಲಗಬೇಕು. ಹಾಗಾಗಿ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ಎಲ್ಲರೂ ಮಾಡ್ತಾ ಇರೋ ತಪ್ಪು ನೀವು ಮಾಡ್ತಾ ಇದ್ದೀರಾ. ಒಂದು ಕುರಿ ಹೋಯ್ತು ಅಂದರೆ ಎಲ್ಲ ಕುರಿಗಳು ಅದರಿಂದ ಓಡ್ತಾ ಇರ್ತವೆ. ಬೇಡ, ಬುದ್ಧಿವಂತರಾಗೋಣ, ತಿದ್ಕೊಳ್ಳೋಣ, ತಪ್ಪಾಗಿದೆ ನಿಜ ಒಪ್ಕೊಳ್ಳೋಣ, ಸರಿಪಡಿಸ್ಕೊಳ್ಳೋಣ, ರಿಸಲ್ಟ್ ಪಾಸಿಟಿವ್ ಆಗಿ ಬರುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕಾಂಪೌಂಡ್ ಯಾವ ರೀತಿ ಇರಬೇಕು ಅಂತ. ಈ ಕಾಂಪೌಂಡ್ ಬಗ್ಗೆ ಈ ಥರದ ಒಂದು ವಿಷಯ ಇತ್ತ ಅಂತ ನಿಮ್ಮ ಗಮನಕ್ಕೆ ಬಂದಿರಲ್ಲ. ಪ್ರತಿಯೊಬ್ಬರು ಮನೆ ಕಟ್ಟಿರ್ತೀರ, ಕಾಂಪೌಂಡ್ ಮಾಡೇ ಮಾಡಿರ್ತೀರ. ಹಾಗಾಗಿ ಈ ಸಣ್ಣ ಪುಟ್ಟ ತಪ್ಪುಗಳನ್ನ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಅದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ Daivaradhane Vastu ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ನಮಗೆ ನಮ್ಮ ಮನೆಗೆ ಕಾಂಪೌಂಡು ಯಾವ ರೀತಿ ಇರಬೇಕು ಅಂತ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ನಮ್ಮ ಮನೆಗೆ ಕಾಂಪೌಂಡ್ ಬೇಕೇ ಬೇಕು. ಅದು ಒಂದು ಗಡಿ ಥರ ಕ್ಲೀನಾಗಿ ನಮಗೆ ರಕ್ಷಾ ಕವಚ ಆಗಿರುತ್ತೆ. ಹಾಗಾಗಿ ಕಾಂಪೌಂಡ್ ಬರಲೇಬೇಕು. ಮೊದಲು ನಾವು ಭೂಮಿ ಲೆವೆಲ್ಗೆ ಪಿಂತ್ ಮನೇನ ತೊಗೊಂಬಂದು ಆಮೇಲೆ ಕಾಂಪೌಂಡ್ ಕೆಲಸ ಸ್ಟಾರ್ಟ್ ಮಾಡಲೇಬೇಕು. ಕೆಲವ್ರು ಏನು ಮಾಡ್ತೀರಾ, ಫೈನಲಲ್ಲಿ ಮಾಡೋಣ ಅಂತ ಹೇಳ್ತೀರಾ. ಇಲ್ಲ, ನೀವು ಫೈನಲಲ್ಲಿ ಕಾಂಪೌಂಡ್ ಕೆಲಸ ಮಾಡಿ, ಆದರೆ ಭೂಮಿ ಲೆವೆಲ್ ತೊಗೊಂಬಂದು ಬಿಟ್ಬಿಡಿ ಕಾಂಪೌಂಡ್ನ. ಅದು ನಮಗೆ ರಕ್ಷಾ ಕವಚ ಆಗಿ ಕಾಯ್ತಾ ಇರ್ತದೆ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನಮ್ಮ ಮನೆಗೆ ಕಾಂಪೌಂಡ್ ಯಾವ ರೀತಿ ಇರಬೇಕು ಅಂತ. ಎಲ್ಲರೂ 30-40 ಸೈಟ್ ಆಗಲಿ, 40-50, 40-60 ತೊಗೊತೀರಾ, ಕರೆಕ್ಟಾಗಿ ಬಾಕ್ಸ್ ಥರ ರೆಕ್ಟಾಂಗಲ್ ಥರ ಇರುತ್ತೆ ಸೈಟು. ಅದರಲ್ಲಿ ನಾವೇನು ಮಾಡ್ತೀರಿ ಅಂದರೆ ದೇವ ಮೂಲೆ ಕಟ್ ಮಾಡ್ತೀರಿ ನಾವು ಕಾಂಪೌಂಡ್ ಹಾಕೊಂಡಾಗ. ಅದು ಯಾವ ರೀತಿ ಅಂದರೆ ಯಾರು ಗಮನಿಸೋದೇ ಇಲ್ಲ. ಅದು ಒಂದು ಗೇಟ್ ಇಟ್ಕೊಂಡ್ಬಿಡ್ತೀರಿ, ದೇವ ಮೂಲೆ ಕಟ್ ಮಾಡ್ತೀರಿ. ಯಾವ ರೀತಿ ಕಟ್ ಮಾಡ್ತೀರಿ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೀಗ ಪೂರ್ವ ಮತ್ತು ಉತ್ತರ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಯಾವ ರೀತಿ ಮಾಡ್ತಾರೆ, ಇಲ್ಲಿ ಗೇಟ್ ಇಟ್ಕೊಂತೀರಿ ನಾವು.
ಓಕೆನಾ? ಈಶಾನ್ಯ ಮೂಲೆಯಲ್ಲಿ ಗೇಟ್ ಬಂತು. ಅದಕ್ಕೆ ಸಪೋರ್ಟಾಗಿ ನಾವೇನು ಮಾಡ್ತೀರಿ, ಇಲ್ಲಿ ಕಾಲಮ್ ಬಾಕ್ಸ್ ದಪ್ಪ ಹಾಕ್ತೀರಿ ನೋಡ್ರಿ, ಇದು ಕಾಲಮ್ ಬಾಕ್ಸು ದಪ್ಪ ಆಯಿತು. ನೆಕ್ಸ್ಟು ನಾವು ಇದನ್ನು ಗಮನಿಸಲ್ಲ, ಇಲ್ಲಿ ಬಂದು ಇಲ್ಲೊಂದು ಕಾಲಮ್ ಬಾಕ್ಸ್ ಇರುತ್ತೆ, ಇಲ್ಲೊಂದು ಕಾಲಮ್ ಬಾಕ್ಸ್ ಇರುತ್ತೆ, ಇಲ್ಲೊಂದು ಕಾಲಮ್ ಬಾಕ್ಸ್ ಇರುತ್ತೆ. ಈಗ ನಮಗೆ ನೋಡಿ ಇಲ್ಲಿಂದ ಇಲ್ಲಿಗೆ ಅಂದರೆ ಪೂರ್ವ ಪಶ್ಚಿಮ ಈ ಮಧ್ಯದಲ್ಲಿ ಎಲ್ಲಾದರೂ ಟೇಪ್ ಹಿಡಿದ್ರೆ ಈಗಿದು 30 ಅಡಿ ಇದೆ ಅಂತ ಇಟ್ಕೊಳ್ಳಿ. ಅದೇ ನಮಗೆ ಇಲ್ಲೊಂದು ಕಾಲಮ್ ಬಾಕ್ಸ್ ಬರುತ್ತೆ, ಮತ್ತೆ ವಾಯುವ್ಯದಲ್ಲಿ ಒಂದು ಕಾಲಮ್ ಬಾಕ್ಸು, ಇಲ್ಲೆಲ್ಲೋ ಮಿಡ್ಲಲ್ಲಿ ಇನ್ನೊಂದು ಕಾಲಮ್ ಬಾಕ್ಸು, ಇಲ್ಲಿ ಮಿಡ್ಲಲ್ಲಿ ಇನ್ನೊಂದು ಕಾಲಮ್ ಬಾಕ್ಸು, ನೈಋತ್ಯದ ಒಂದೊಂದು ಕಾಲಮ್ ಬಾಕ್ಸ್ ಬಂತು. ಅದೇ ರೀತಿ ದಕ್ಷಿಣದಲ್ಲೂ ಕಾಲಮ್ ಬಾಕ್ಸ್ಗಳು ಬರ್ತವೆ, ಉತ್ತರದಲ್ಲೂ ಬಂತು ನೋಡ್ರಿ. ಈ ಥರನೂ ಮಾಡ್ತಾರೆ, ಈ ಥರನೂ ಬರ್ತದೆ, ಈ ಥರನೂ ಬಂತು. ಈಗ ನಮಗೆ ನೋಡಿ ಪೂರ್ವ ಪಶ್ಚಿಮ 30 ಅಡಿ ಬಂತು ಅಂತ ಇಟ್ಕೊಳ್ಳೋಣ. ಇನ್ನರ್ ಟು ಇನ್ನರ್ ಇಲ್ಲ ಔಟ್ ಸೈಡಿಂದ ಔಟ್ ಸೈಡ್ ಯಾವ ರೀತಿ ನಾನು ಹಿಡೀರಿ ಒಂದೇ ಥರ ಹಿಡಿಬೇಕು. ನೀವು ಇಲ್ಲಿ ಇನ್ನರ್ ಟು ಇನ್ನರ್ ಹಿಡಿದ್ರೆ ಇಲ್ಲೂ ಇನ್ನರ್ ಟು ಇನ್ನರೇ ಟೇಪ್ ಹಿಡಿಬೇಕು, ಇಲ್ಲಿ ಆಚೆಯಿಂದ ಆಚೆಗೆ ಹಿಡಿದ್ರೆ ಇಲ್ಲೂ ಆಚೆಯಿಂದ ಆಚೆಗೆ ಹಿಡಿಬೇಕು, ಆ ರೀತಿ. ಈಗ ನೋಡಿ ನಮ್ಗೆ ಇಲ್ಲಿ ಕಾಲಮ್ ಬಾಕ್ಸ್ ಬಂತು. ಈಗ ಇಲ್ಲಿಂದ ಇಲ್ಲೊಂದು 6 ಇಂಚು ನಮಗೆ ಕಾಲಮ್ ಬಾಕ್ಸ್ ದಪ್ಪ, ಥಿಕ್ನೆಸ್ ದಪ್ಪ ಆಯಿತು. ಕಾಂಪೌಂಡ್ ಬಿಟ್ಟು 6 ಇಂಚು ಜಾಸ್ತಿ ಆಗುತ್ತೆ. ಅದೇ ರೀತಿ ಇಲ್ಲಿ ಕಾಂಪೌಂಡ್ ಬಿಟ್ಟು 6 ಇಂಚು ಜಾಸ್ತಿ ಆಯಿತು. ಅವಾಗ ನಮ್ಗೇನಾಯಿತು ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಹಿಡಿದ್ರೆ ಕಾಂಪೌಂಡ್ ಇಲ್ಲಿ 6 ಇಂಚು ಹೋಗಿರುತ್ತೆ, ಇಲ್ಲಿ 6 ಇಂಚು ಹೋಗಿರುತ್ತೆ. 30 ಅಡಿಯಲ್ಲಿ 6 ಇಂಚು 6 ಇಂಚು ಹೋಯಿತು ಅಂದರೆ ನಮಗೆ ಅಲ್ಲಿ 1 ಅಡಿ ಕಡಿಮೆ ಆಯಿತು, 29 ಅಡಿ ಆಯಿತು. ಇಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಇದನ್ನು ನೀಟಾಗಿ ಅಬ್ಸರ್ವ್ ಮಾಡಿ. ಅದೇ ನಾವು ಈಶಾನ್ಯದಲ್ಲಿ ಗೇಟ್ಗೆ ಇನ್ನೊಂದು ಕಾಲಮ್ ಬಾಕ್ಸ್ ದಪ್ಪ ತೊಗೊಂಡಿರ್ತೀರಿ ಸಪೋರ್ಟು, ಇಲ್ಲಿ 6 ಇಂಚ್ ಎಕ್ಸ್ಟ್ರಾ ಆಯಿತು, ಇಲ್ಲಿ 6 ಇಂಚ್ ಎಕ್ಸ್ಟ್ರಾ ಆಯಿತು, ಏನೋ ಕಾಂಪೌಂಡ್ ಬಿಟ್ಟು. ಅವಾಗ ನಮ್ಗೆ ಇಲ್ಲಿ 39 ಅಡಿ ಬಂತು, ಪೂರ್ವ ಪಶ್ಚಿಮ, ಸಾರಿ 29 ಅಡಿ ಬಂತು. 29 ಅಡಿ ಬಂದು 1 ಅಡಿ ಈ ಕಾಂಪೌಂಡ್ 6 ಇಂಚ್ ಮುಂದೆದು 6 ಇಂಚು ಪಶ್ಚಿಮದು, ಅಲ್ಲಿಗೆ ಮೈನಸ್ ಆಯಿತು. ಇಲ್ಲೇನಾಯಿತು, ಇಲ್ಲಿ 1 ಅಡಿ ಬರ್ತದೆ, 6 inch compound 6 inch column box support. ಇಲ್ಲೂ ಅಷ್ಟೇ 6 inch compound 6 inch column box support ತೊಗೊಂಡ್ರಿ. ಅವಾಗ ನಮ್ಗೆ ಏನಾಯ್ತು, ಇಲ್ಲಿ 28 ಅಡಿ ಬಂತು. 28 ಅಡಿ ಬಂದಾಗ ನಮಗೆ ಈಶಾನ್ಯ ಕಟ್ಟಾಯಿತು, ವಾಯುವ್ಯ ಕಟ್ಟಾಯಿತು. ಇದನ್ನು ಯಾರೂ ಅಬ್ಸರ್ವೇ ಮಾಡ್ತಾ ಇಲ್ಲ. ನೀವು ಗೇಟ್ಗೆ ಸಪೋರ್ಟ್ ತೊಗೊಬೇಕಾದ್ರೆ ಕಾಂಪೌಂಡ್ ಬಿಟ್ಟ ಮೇಲೆ ಸಪೋರ್ಟ್ ಬೀಮ್ ಜಾಸ್ತಿ ತೊಗೊತೀರಾ, ಒಂದು ಕಟ್ಟೆ ಮಾಡ್ತೀರಾ, ಅವಾಗ ಏನಾಗುತ್ತೆ ನಮಗೆ ಈಶಾನ್ಯ ಕಟ್ಟಾಗುತ್ತೆ. ಎಷ್ಟೋ ಮನೇಲಿ ನಾನು ಒಳಗಡೆ ಹೋಗೋಕೆ ಹೇಳ್ತೀನಿ ಈಶಾನ್ಯ ಕಟ್ಟಾಗಿದೆ ಅಂತ, ನಾನು ಗೇಟಿಂದ ನೋಡ್ತಿದ್ದಂಗೆ ಅವ್ರು ಹೇಳ್ತಾರೆ ಇಲ್ಲ ಸರ್ ಕರೆಕ್ಟಾಗಿದೆ ಅಂತ. ನಾನು ಅವ್ರು ಟೇಪ್ ಇಡಿಸ್ತೀನಿ, ಇಲ್ಲಿಂದ ಇಲ್ಲಿ ಹಿಡೀರಿ ಅಂದಾಗ 28 ಬಂತು, ಓಕೆನಾ. ಅದೇ ಇಲ್ಲಿಂದ ಇಲ್ಲಿ ಇಡಿಸ್ತೀನಿ, ಅವಾಗೇನಾಗುತ್ತೆ 21 ಅಡಿ ಬಂತು. ಇನ್ನು 1 ಅಡಿ ಎಲ್ಲೋಯ್ತು ಈ ಕಾಲಮ್ ಬಾಕ್ಸ್ದಿಂದ. ನೆಕ್ಸ್ಟ್ ನಮಗೆ ನಮ್ಮ ಮನೆಗಿಂತ ದಕ್ಷಿಣಕ್ಕೆ, ಇಲ್ಲಿ ಮನೆ ಬಂತು ಅಂತ ಇಟ್ಕೊಳ್ಳೋಣ, ದಕ್ಷಿಣಕ್ಕೆ ಜಾಗ ಕಡಿಮೆ ಇರಬೇಕು.
ಉತ್ತರಕ್ಕಿಂತ ದಕ್ಷಿಣಕ್ಕೆ ಜಾಗ ಕಡಿಮೆ ಇರಬೇಕು. ಅದೇ ರೀತಿ ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ಕಡಿಮೆ ಇರಬೇಕು. ಕೆಲವರು ಕೇಳ್ತಾರೆ ಎಷ್ಟು ಅಡಿ ಇರಬೇಕು ಸರ್ ಅಂತ. ಮ್ಯಾಕ್ಸಿಮಮ್ 5 ಅಡಿ, 5 ಅಡಿ ಮೇಲೆ ಬಿಡಕ್ಕೆ ಹೋಗ್ಬೇಡಿ. ಇದು ಒಂದು. ಎರಡನೇದೇನಪ್ಪ ಅಂದರೆ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ದಕ್ಷಿಣದಿಂದ ಪಶ್ಚಿಮದಿಂದ ಗಾಳಿ ಬೆಳಕು ಕಾಂಪೌಂಡ್ ಒಳಗಡೆಯಿಂದ ಒಳಗಡೆ ಬರಬಾರ್ದು. ಕೆಲವ್ರು ಹಿಂಗೆ ಮಾಡ್ತೀರಾ ಪರ್ಗೋಲ ಡಿಸೈನ್, ಗಾಳಿ ಬೆಳಕು ಒಳಗಡೆ ಬರಲಿ ಅಂತ. ದಕ್ಷಿಣದಿಂದ ಪಶ್ಚಿಮದಿಂದ ನಮ್ಮ ಸೈಟ್ ಒಳಗೆ ನೆಗೆಟಿವ್ ಬರ್ತಾ ಇರ್ತದೆ. ಉತ್ತರದಿಂದ ಸಿಕ್ತು ಅಂತೇಳಿ ಯಾವ ಪರ್ಗೋಲ ಬಿಟ್ಕೊಳ್ಳಿ, ಪೂರ್ವದಿಂದ ಬಿಟ್ಟು ಅಂದ್ರೆ ಯಾವ ಪರ್ಗೋಲ ಬಿಟ್ಟು ತೊಗೊಳ್ಳಿ. 2 ಅಡಿ 3 ಅಡಿ ಹೈಟ್ ಮಾಡ್ಬಿಟ್ಟು ಪರ್ಗೋಲ ತೊಗೊಳ್ಳಿ. 2 ಅಡಿ ಏನಕ್ಕೆ ಹೈಟ್ ಮಾಡ್ತೀರಿ ಅಂದರೆ ಹುಳ ಹುಟ್ರೆ ಒಳಗಡೆ ಬರ್ತವೆ ಅಂತ. ಹಾಗಾಗಿ ಉತ್ತರದಿಂದ ಪೂರ್ವದಿಂದ, ಉತ್ತರದಿಂದ ಒಳಗಡೆ ಬಂದರೆ ಫೈನಾನ್ಸ್ ಸ್ಟ್ರಾಂಗ್ ಆಗುತ್ತೆ, ಪೂರ್ವದಿಂದ ಬಂದರೆ ಗ್ರೋತ್ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ಪಶ್ಚಿಮದಿಂದ ಬಂದರೆ ಆರೋಗ್ಯ ಗ್ರೋತ್ ಕಡಿಮೆ ಇರುತ್ತೆ, ದಕ್ಷಿಣದಿಂದ ಬಂದರೆ ಫೈನಾನ್ಸ್ ಎಲ್ಲ ಅಂದರೆ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 150 ರೂಪಾಯಿ ಖರ್ಚು ಮಾಡ್ತಾ ಇರ್ತೀರ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಉತ್ತರಕ್ಕಿಂತ ದಕ್ಷಿಣದಲ್ಲಿ ಒಂದು ಕೋರ್ಸು ಹೈಟ್ ಇರಲಿ, ಏನೋ ಕಾಂಪೌಂಡು. ಅದೇ ರೀತಿ ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ಒಂದು ಕೋರ್ಸ್ ಹೈಟ್ ಇರಲಿ. ಇಲ್ಲ ಸರ್ ನಮಗೆ ಮ್ಯಾಚ್ ಮಾಡೋಕ್ಕಾಗಲ್ಲ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಅಂದರೆ ಈ ಕಾರ್ನರಲ್ಲಿ ಮಾತ್ರ ಒಂದು 3 ಅಡಿ ಒಂದೇ ಒಂದು ಕೋರ್ಸು ನೈಋತ್ಯದಲ್ಲಿ ಹೈಟ್ ಮಾಡಿ. ಕೆಲವರು ಈ ನೈಋತ್ಯದಲ್ಲಿ ಡಿಸೈನ್ ಮಾಡೋಕೆ ಹೋಗಿ ಪರ್ಗೋಲ ಜಾಸ್ತಿ ಕೊಡ್ತಾರೆ, ಇಲ್ಲಿ ಕೊಡಬಾರ್ದು. ಇದು ಎಲ್ಲದಕ್ಕಿಂತ ಕೆಟ್ಟ ಜಾಗ ಅಂದರೆ ನೈಋತ್ಯನೇ. ಹಾಗಾಗಿ ನೈಋತ್ಯದಲ್ಲಾಗಲಿ ಪಶ್ಚಿಮ ದಕ್ಷಿಣ ಕಾಂಪೌಂಡಿಂದ ಒಳಗಡೆಗೆ ಗಾಳಿ ಬೆಳಕು ಬರಬಾರ್ದು. ಆ ಥರ ಕ್ಲೀನಾಗಿ ಬಂದ್ ಮಾಡಿ ಸಾಧ್ಯವಾದಷ್ಟು ಉತ್ತರಕ್ಕಿಂತ ದಕ್ಷಿಣ ಥಿಕ್ನೆಸ್ ದಪ್ಪ ಮಾಡಿ, ಪೂರ್ವಕ್ಕಿಂತ ಪಶ್ಚಿಮ ತೂಕ ಅಂದರೆ ಥಿಕ್ನೆಸ್ ದಪ್ಪ ಮಾಡಿದ್ರೆ ಭಾರ ಬೀಳುತ್ತೆ ಅಂತ ಅರ್ಥ. ಇದು ಕಾಂಪೌಂಡ್ದಾಯಿತು. ನೆಕ್ಸ್ಟ್ ಇನ್ನೊಂದು ಏನು ಮಾಡ್ತಾರೆ ಅಂದರೆ ನಮ್ಮ ಜನ ನೋಡ್ರಿ, ಪೂರ್ವದ ರೋಡ್ ಫೇಸಿಂಗ್ ಸಿಕ್ತು ಅಂತ ಇಟ್ಕೊಳ್ಳಿ, ಇಲ್ಲೊಂದು ದೊಡ್ಡದೊಂದು ಆರ್ಚ್ ಮಾಡಿಬಿಡ್ತಾರೆ, ಆ್ಯಂಗಲಲ್ಲೋ ಪರ್ಗೋಲ ಥರ ಮಾಡಿ ಹೆಂಚಾಕೋದೋ ಏನಾದರೂ ಮಾಡ್ತೀರ. ಇಲ್ಲಿ ನಮಗೆ ಈಶಾನ್ಯ ಹೈಟ್ ಆಯಿತು. ಈಶಾನ್ಯ ಹೈಟ್ ಆದರೆ ಅದರ ಆಪೋಸಿಟ್ ವಾಯುವ್ಯ ಹೈಟ್ ಆಗಲೇಬೇಕು. ಇಲ್ಲಿನೂ ಪರ್ಗೋಲ ಬರಬೇಕು, ಆಗ ವಾಸ್ತುಕ್ಕಿರುತ್ತೆ. ನಮಗೆ ಈಶಾನ್ಯ ಬಂದ್ಬಿಡ್ತು ಸರ್, ಇಲ್ಲಿ ಮಾತ್ರ ಕೊಡ್ತೀನಿ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ರೋಡ್ ಫೇಸಿಂಗ್ ಇದೆ, ಇಲ್ಲಿ ಮಾತ್ರ ಪರ್ಗೋಲ ಕೊಡ್ತೀನಿ ಅಂದರೆ ಆಗೋದಿಲ್ಲ. ಉತ್ತರ ಈಶಾನ್ಯದಲ್ಲಿ ಕೊಟ್ಟರೆ ದಕ್ಷಿಣ ಆಗ್ನೇಯದಲ್ಲಿ ಕೊಡಲೇಬೇಕು. ಇಲ್ಲಿ ನಮ್ಗೆ ರೋಡ್ ಇಲ್ಲ ಸರ್ ಅಂದರೂ ಅಷ್ಟೇ, ರೋಡ್ ಇರಲಿ ಇಲ್ದಿರ ಹೋಗಲಿ, ಇಲ್ಲೇನಾದರೂ ಆರ್ಚ್ ಮಾಡಿದ್ರೆ ಇಲ್ಲಿ ಆರ್ಚ್ ಮಾಡಲೇಬೇಕು. ಅವಾಗ ಏನಾಯಿತು ನಮಗೆ ಉತ್ತರ ಈಶಾನ್ಯ ಹೈಟ್ ಆಯಿತು, ಅದೇ ರೀತಿ ದಕ್ಷಿಣ ಆಗ್ನೇಯನೂ ಹೈಟ್ ಆಯಿತು, ಎರಡು ಬ್ಯಾಲೆನ್ಸ್ ಆಯಿತು. ಆವಾಗ ನಮಗೇನಾಯಿತು, ವಾಯುವ್ಯ ನೈಋತ್ಯ ಡೌನ್ ಆಗುತ್ತೆ. ಮತ್ತೆ ನಾವು ವಾಯುವ್ಯದಲ್ಲಿ ಮಾಡಲೇಬೇಕು. ಪೂರ್ವ ಈಶಾನ್ಯ ಆಗಲಿ ಉತ್ತರ ಈಶಾನ್ಯದಾಗಲಿ ಏನಾದರೂ ರೋಡ್ ಫೇಸಿಂಗ್ ಬಂದರೆ ಮಾಡಲೇಬೇಕು. ಮತ್ತೆ ವಾಯುವ್ಯ ಹೈಟ್ ಆಯ್ತಲ್ಲಪ್ಪ ಅಂದಾಗ ಮತ್ತೆ ನೈಋತ್ಯ ಮಾಡಲೇಬೇಕು. ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಯಾವುದಾದ್ರೂ ಒಂದು ಹೈಟ್ ಆಯಿತು ಅಂದರೆ ಟೋಟಲ್ 4 ಕಡೆ ಉಚ್ಚಸ್ಥಾನ. ಪೂರ್ವ ಈಶಾನ್ಯದಲ್ಲಿ ನಮಗೆ ಆರ್ಚ್ ಬಂತು ಅಂದರೆ ಪಶ್ಚಿಮ ವಾಯುವ್ಯದಲ್ಲಿ ಬರಲೇಬೇಕು. ನೆಕ್ಸ್ಟು ಪೂರ್ವ ಈಶಾನ್ಯ ಹೈಟ್ ಆಯಿತು, ವಾಯುವ್ಯ ಹೈಟ್ ಆಯಿತು, ದಕ್ಷಿಣ ಹೈಟ್ ಆಗಲಿಲ್ಲ, ಇದು ಡೌನ್ ಆಗಿಬಿಡ್ತದೆ. ಅವಾಗ ಇದನ್ನು ಆರ್ಚ್ ಮಾಡಬೇಕು. ನೆಕ್ಸ್ಟ್ ನಮಗೆ ಈಶಾನ್ಯ ಹೈಟ್ ಆಯಿತು, ವಾಯುವ್ಯ ಹೈಟ್ ಆಯಿತು, ಆಗ್ನೇಯ ಹೈಟ್ ಆಯಿತು. ಇದು ಎಲ್ಲದಕ್ಕಿಂತ ಹೈಟ್ ಇರಬೇಕಾಗಿರೋದು ಯಾವುದು? ನೈಋತ್ಯ. ಇದನ್ನು ಆರ್ಚ್ ಮಾಡಲೇಬೇಕು. ಅವಾಗ ನಮಗೆ ರೋಡ್ ಆ ಕಡೆ ಇರಲಿ ಇಲ್ದಿರ ಹೋಗಲಿ, ನಮ್ಮ ಜಾಗದಲ್ಲಿ ಇದು ಏನು ಹೈಟ್ ಇರುತ್ತೆ ನೋಡ್ರಿ. ಫಸ್ಟು ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಮೊದಲನೇದು ಡೌನ್ ಇರಬೇಕು, ಇದಕ್ಕಿಂತ ಹೈಟು ಇದು ವಾಯುವ್ಯ.
ಎರಡನೇದು ವಾಯುವ್ಯ, ಓಕೆನಾ? ಇದು ಈಶಾನ್ಯ, ಇದು ವಾಯುವ್ಯ. ವಾಯುವ್ಯಕ್ಕಿಂತ ಹೈಟ್ ಬಂದು ಆಗ್ನೇಯ, ವಾಯುವ್ಯಕ್ಕಿಂತ ಹೈಟ್ ಬಂದು ಆಗ್ನೇಯ. ಅಲ್ಲಿಂದ ನೆಕ್ಸ್ಟ್ ಬಂದು ನಮಗೆ ನೈಋತ್ಯ. ಈ ರೀತಿ ನೋಡಿ, ಇದು ಫಸ್ಟ್ ಹೈಟ್ ಇರಬೇಕು, ಇದಕ್ಕಿಂತ ಡೌನು ಆಗ್ನೇಯ, ಆಗ್ನೇಯಕ್ಕಿಂತ ಡೌನು ವಾಯುವ್ಯ, ವಾಯುವ್ಯಕ್ಕಿಂತ ಡೌನು ಈಶಾನ್ಯ. ನಾವು ಬರೀ ಈಶಾನ್ಯದಲ್ಲೇ ಮಾಡ್ಕೊಂಡ್ರೆ ಮನೆ ಯಜಮಾನರಿಗೆ ತೊಂದರೆ ಆಗುತ್ತೆ, ಮನೇಲಿರೋ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ. ನಮಗೆ ಕಾಂಪೌಂಡ್ ಅಂದರೆ ಸಿಂಪಲ್ ಅಂತ ತಿಳ್ಕೊಂಡ್ಬಿಡ್ತೀರಿ, ಅದರಷ್ಟು ಒಳ್ಳೇದು ಮತ್ತು ಅದರಷ್ಟು ಕೆಟ್ಟದ್ದು ನಮ್ಗೆ ಗೊತ್ತೇ ಆಗಲ್ಲ. ಸ್ಲೋ ಪಾಯ್ಸನ್ ಇದ್ದಂಗೆ ಯಾರಾದರೂ ಹೊಡೆದ್ರೆ ನಮ್ಗೆ ಅರ್ಥ ಆಗ್ಬಿಡ್ತದೆ. ಇದು ಒಡೆಯೋದೇ ಇಲ್ಲ, ನಿಧಾನ ಪಾಯ್ಸನ್ ನಡ್ತಾ ಇರುತ್ತೆ. ಹಾಗಾಗಿ ಕಾಂಪೌಂಡನ್ನು ಆದಷ್ಟು ಹುಷಾರಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ನಮಗೆ ದಕ್ಷಿಣದಲ್ಲಿ ಡೌನ್ ಇದೆ ಅಂದರೆ ಭೂಮಿ ಆದಷ್ಟು ಕಾಂಪೌಂಡ್ ಇದ್ದಾಗ ಒಂದು ಹಂತಕ್ಕೆ ಎಷ್ಟೋ ತಡೀತಾ ಇರ್ತದೆ ನಮಗೆ. ಪಶ್ಚಿಮದಲ್ಲಿ ಡೌನ್ ಇದ್ರೂ ಅಷ್ಟೇ ತಡೀತಾ ಇರುತ್ತೆ. ಹಾಗಾಗಿ ಕಾಂಪೌಂಡ್ ಇಲ್ದಿರ ಮನೆಗಳನ್ನ ಕಟ್ಕೊಂಬೇಡಿ, ತೊಂದರೆ ಆಗ್ತದೆ, ತೊಂದರೆ ಅನುಭವಿಸ್ಕೊಂತೀರಾ. ಎಲ್ಲ ಕಳ್ಕೊಂಡ್ಮೇಲೆ ನಮ್ಮ ಹತ್ರಕ್ಕೆ ಬರೋಕ್ಕೆ ಮೊದಲೇ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಅಳವಡಿಸ್ಕೊಳ್ಳಿ. ನೆಕ್ಸ್ಟು ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಾದರೆ ಫೋನ್ ಮಾಡಿ, ಮೆಸೇಜ್ ಮಾಡ್ತಾ ಇದ್ದೀರಾ ವಾಟ್ಸಪ್ಪಲ್ಲಿ, ದಯವಿಟ್ಟು ನಂಗೆ ಅಷ್ಟೊಂದು ಫ್ರೀ ಇಲ್ಲ, ಅದು ಅಲ್ದಿರ ನನಗೆ ಇಂಗ್ಲೀಷ್ ಬರೋದಿಲ್ಲ. ನೀವೇನಾದರೂ ಬೇಕಿದ್ರೆ ಡೈರೆಕ್ಟ್ ಫೋನ್ ಮಾಡಿ, ನಾನು ಬ್ಯುಸಿ ಇದ್ದರೆ ಮತ್ತೆ ಮಾಡ್ತೀನಿ ಅಂತ ಹೇಳ್ತೀನಿ. ಪಿಕ್ ಮಾಡಲಿಲ್ಲ 2 ಅವರ್ ಬಿಟ್ಟು ಮತ್ತೆ ಮಾಡಿ, ಆಗಲೂ ಪಿಕ್ ಮಾಡಲಿಲ್ಲ. ಯಾಕೆಂದರೆ ಸೈಟ್ ವಿಸಿಟಿಂಗ್ ಇದ್ದಾಗ ನಾನು ಅವ್ರ ಹತ್ರ ಏನೋ ಮಾತಾಡ್ತಾ ಇರ್ತೀನಿ, ನಿಮ್ಮ ಫೋನ್ ಬಂತು ಅಂದರೆ ನನಗೆ ಡಿಸ್ಟರ್ಬ್ ಆಗುತ್ತೆ, ಅಲ್ಲಿ ಮಾತಾಡ್ತಿರೋಂಥ ಪಾಯಿಂಟ್ ಮಿಸ್ ಆಗಿಬಿಡುತ್ತೆ ಅವ್ರಿಗೆ. ಹಾಗಾಗಿ ನಿಮ್ಗೆ ದಯವಿಟ್ಟು ಎಲ್ಲರೂ ಮೆಸೇಜ್ ಮಾಡಬೇಡಿ, ಡೈರೆಕ್ಟ್ ಫೋನ್ ಮಾಡಿ. ಏನೇ ಇದ್ರೂ ಸಾಧ್ಯವಾದರೆ ಮಾತಾಡ್ತೀನಿ, ಇಲ್ಲ ಇನ್ನೊಂದು ಸರಿ ಮಾಡೋಕ್ಕೆ ಹೇಳ್ತೀನಿ. ಅದೇ ರೀತಿ ಪ್ಲ್ಯಾನ್ ವೆರಿಫಿಕೇಷನ್ ಕಳಿಸ್ತಾ ಇದ್ದೀರಾ, ಸುಮ್ಮನೆ ಆದರೂ ಪ್ಲ್ಯಾನ್ ವೆರಿಫಿಕೇಷನ್ ಕಳಿಸ್ಬೇಡಿ. ನನಗೆ ಇಷ್ಟು ಚಾರ್ಜ್ ಅಂತ ಇರುತ್ತೆ, ಪ್ಲ್ಯಾನ್ ಕಳಿಸ್ತೀರಾ, ಸರ್ ಚೆನ್ನಾಗಿದೆಯಾ ನೋಡ್ಬಿಟ್ಟು ಹೇಳಿ ಅಂತ ಮೆಸೇಜಲ್ಲೇ ಕಳಿಸ್ಬಿಡ್ತೀರಾ. ನಾವು ರಿಪ್ಲೈ ಫೋನ್ ಮಾಡಿ ಅಂದರೂ ನೀವು ಫೋನ್ ಮಾಡಲ್ಲ, ಅಂಥದಕ್ಕೆ ಏನಕ್ಕೆ ಕಳಿಸ್ತೀರಾ? ದಯವಿಟ್ಟು ನಂಗೆ ಸಮಯ ಕಡಿಮೆ ಇದೆ. ನಮ್ಮ ಮನೆಯವರು ಪಾಪ ನೋಡ್ರಿ, ಒಂದು ವಾರದಿಂದ ನಮ್ಮನೆ ಪ್ಲ್ಯಾನ್ ನನಗೆ ತೋರ್ಸೋಕ್ಕೆ ಕಾಯ್ತಾ ಇದ್ದಾರೆ, ನಾನೇ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ಗೇನಾದರೂ ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ಮಾತ್ರ, ಮೊನ್ನೆ ಒಬ್ಬರು ಪ್ಲ್ಯಾನ್ ವೆರಿಫಿಕೇಷನ್ ಕಳಿಸಿದ್ರು, ಈ ಥರ ಎಲ್ಲ ಚೇಂಜ್ ಇದೆಯಮ್ಮ ನಾನು ಮಾಡ್ಕೊಡ್ತೀನಿ, ಅದನ್ನು ಚಾರ್ಜ್ ಇಷ್ಟಿದೆ ಪೇ ಮಾಡಮ್ಮ ಅಂದರೆ ಅವ್ರು ಹೇಳಿದ್ರು, ಸರ್ ಇನ್ನೊಂದು 3 ತಿಂಗಳಾದಮೇಲೆ ನಾನು ಮನೆ ಕೆಲಸ ಇಡೋದು, ಆವಾಗ ಮಾತಾಡ್ತೀನಿ ನಿಮ್ಮ ಹತ್ರ ಅಂದರು. ಫ್ರೀಯಾಗಿ ಸಿಗುತ್ತೆ ಅಂದರೆ ನನಗೂ ಇರಲಿ, ನನ್ನ ಗಂಡಂಗೂ ಇರಲಿ, ಮಕ್ಕಳಿಗೂ ಇರಲಿ ಅನ್ನೋ ಕಾಲ ಇದು. ಫ್ರೀಯಾಗಿ ಪುಕ್ಕೇಟ ಏನೂ ಕೊಡಬಾರ್ದು, ಅದಕ್ಕೊಂದು ಬೆಲೆ ಇರುತ್ತೆ. ಹಾಗಾಗಿ ನನಗೂ ಮೆಸೇಜ್ ಮಾಡ್ತೀರಾ, ಏನೋ ಈ ಪ್ಲ್ಯಾನ್ ಕರೆಕ್ಟಾಗಿದೆ ನೋಡಿ ಅಂತ, ತೊಗೊಂಡೋಗಿ ಇನ್ನು 4 ಜನ ಇರ್ತಾರೆ ವಾಸ್ತು ನೋಡೋರು ಯೂಟ್ಯೂಬಲ್ಲಿ, ಎಲ್ಲರಿಗೂ ಮಾಡ್ತೀರಾ, ಫ್ರೀಯಾಗಿ ಬರುತ್ತಲ್ವಾ, ಎಲ್ಲರೂ ಒಂದೊಂದು ಪ್ಲ್ಯಾನ್ ಕೊಡಲಿ ಬಿಡು ಅನ್ನೋದು ನಿಮ್ಮ ಬುದ್ಧಿ. ಅದು ಒಳ್ಳೆತನನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ಕೆಟ್ಟದಕ್ಕೆ ಬಳಸ್ಕೊಳಕ್ಕೆ ಹೋಗ್ಬೇಡಿ. ಇಷ್ಟು ಹೇಳ್ತಾ ಯಾರಿಗೆಲ್ಲ ಈ ಕಾಂಪೌಂಡ್ದು ಕಾನ್ಸೆಪ್ಟ್ ಇಷ್ಟ ಆಯಿತು, ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ ಅವರೆಲ್ಲ ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಮತ್ತು ನಿಮ್ಮ ಸ್ಟೇಟಸಲ್ಲಿ ಹಾಕೊಂಡು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.